ಎಲ್ಲರಿಗೂ ನಮಸ್ಕಾರ, kannadatalksಗೆ ಸ್ವಾಗತ. ಮದ್ಯಪ್ರಿಯರು ನೋಡಲೇಬೇಕಾದ ಸುದ್ದಿ, ಬಿಯರ್ ಟ್ಯಾಕ್ಸ್ ಹತ್ತು ರೂಪಾಯಿಯಿಂದ ನಲವತ್ತೈದು ರೂಪಾಯಿಗೆ ಏರಿಕೆ. ಯಾವ ಯಾವ ಬ್ರ್ಯಾಂಡ್ನ ಬೆಲೆ ಎಷ್ಟರಿಂದ ಎಷ್ಟಾಗಿದೆ, ಮತ್ತೆ ಹೊಸ ರೇಟ್ ಯಾವಾಗಲಿಂದ ಜಾರಿಯಾಗಲಿದೆ? ಇದೇ ಥರ ಪ್ರತಿದಿನದ ಅಪ್ಡೇಟ್ಸ್ಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ. ಹೆಂಗಸರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ದುಡ್ಡು, ಗಂಡಸರ ಜೇಬಿಗೆ ಕತ್ತರಿ. ಹೌದು, ಕಳೆದ ಎರಡು ವಾರದ ಹಿಂದೆ ಗಂಡಸರಿಗೆ ಸಾರಿಗೆ ದರ ಹದಿನೈದು ಪರ್ಸೆಂಟ್ ಹೆಚ್ಚಳ. ಇದರ ಹಿಂದೆಯೇ ಎಣ್ಣೆ ಪ್ರಿಯರ ಕಣ್ಣು ಕಿಕ್ ಏರುವ ಮುನ್ನವೇ ಕೆಂಪಾಗಿದೆ. ಕಳೆದ ತಿಂಗಳ ಹಿಂದೆಯಷ್ಟೇ ಕರ್ನಾಟಕದಲ್ಲಿ ಮದ್ಯದ ದರ ಪರಿಷ್ಕರಣೆಯಾಗಿತ್ತು. ಈ ಬೆನ್ನಲ್ಲೇ ಬಿಯರ್ ದರ ಹೆಚ್ಚಳಕ್ಕೆ ಸರ್ಕಾರ ಮುಂದಾಗಿದೆ. ಈ ವರ್ಷದಲ್ಲಿ ಮೂರನೇ ಸಲ ದರ ಏರಿಕೆ ಆಗುತ್ತಿರುವುದು. ಪ್ರೀಮಿಯಂ ಲಿಕ್ಕರ್ ಬೆಲೆ ಇಳಿಕೆ, ಬಿಯರ್ ದರ ಏರಿಕೆ. ಆರು ತಿಂಗಳ ಹಿಂದೆ ಆಮದು ವಸ್ತುಗಳ ದರ ಏರಿಕೆ. ಹಾಗಾದರೆ ಯಾವ ಬ್ರ್ಯಾಂಡ್ ದರ ಎಷ್ಟು ಹೆಚ್ಚಳ ಆಗಿದೆ ಎಂದು ನೋಡುವುದಾದರೆ, ಈ ಹಿಂದೆ ನೂರು ರೂಪಾಯಿ ಲೆಜೆಂಡ್ ಈಗ ನೂರ ನಲವತ್ತೈದು, ನೂರ ಮೂವತ್ತಕ್ಕೆ ಸಿಗುತ್ತಿದ್ದ ಪವರ್ ಕೂಲ್ ಈಗ ನೂರ ಐವತ್ತೈದಕ್ಕೆ ಏರಿಕೆಯಾಗಿದೆ. ಬ್ಲ್ಯಾಕ್ ಪೋರ್ಟ್ ನೂರ ನಲವತ್ತೈದಕ್ಕೆ ಇತ್ತು, ಈಗ ನೂರ ಅರವತ್ತಕ್ಕೆ ಏರಿಕೆ. ಅಷ್ಟೇ ಅಲ್ಲ, ನೂರ ಎಂಬತ್ತಿಂದ ಹಂಟರ್ ನೂರ ತೊಂಬತ್ತಕ್ಕೆ ಏರಿಕೆ. ಎಲ್ಲ ಬಿಯರ್ ರೇಟ್ ಜಾಸ್ತಿ ಆಗಿದೆ. ಹಿಂದೆಯೇ ಹೇಳಿದ ಹಾಗೆ ಇಪ್ಪತ್ತನೇ ತಾರೀಕಿನಿಂದ ಈ ದರ ಜಾರಿಯಾಗಲಿದೆ. ಇದಕ್ಕೆ ಕಾರಣ ಹೊಸ ವರ್ಷದ ಸಂದರ್ಭದಲ್ಲಿ ಭಾರತದಲ್ಲೇ ಅತಿ ಹೆಚ್ಚು ಬಿಯರ್ ಸೇಲ್ ಆಗಿರುವುದು ಕರ್ನಾಟಕದಲ್ಲಿ. ಹಾಗಾಗಿ ಸರ್ಕಾರ ಐದು ಗ್ಯಾರಂಟಿಗಳನ್ನು ಪೂರೈಸಲು ಮದ್ಯಪ್ರಿಯರಿಗೆ ಶಾಕ್ ನೀಡಿದೆ. ಧನ್ಯವಾದಗಳು. ಪ್ರತಿದಿನದ ಅಪ್ಡೇಟ್ಸ್ಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ.